ಸುರಪುರದಲ್ಲಿ ಬೃಹತ್ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ. ಜಿಲ್ಲಾಡಳಿತ ಹಾಗೂ ಶ್ರೀ ವಿವೇಕಾನಂದ ಸೇವಾಶ್ರಮದ ವತಿಯಿಂದ ನೇತ್ರ ಶಿಬಿರ. ಸಾಲಿನಲ್ಲಿ ಕುಳಿತ ಮಹಿಳೆಯರು, ಕಣ್ಣಿನ ತಪಾಸಣೆ ಮಾಡುತ್ತಿರುವ ಸಿಬ್ಬಂದಿ. ಇದು ಕಂಡುಬಂದದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಆಸ್ಪತ್ರೆಯಲ್ಲಿ. ದೃಷ್ಟಿಹೀನತೆಯ ಕತ್ತಲನ್ನ ಹೋಗಲಾಡಿಸುವ ಸದುದ್ದೇಶದಿಂದ ಬೃಹತ್ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಆಯೋಜಿಸಲಾಗಿತ್ತು. ಸಾವಿರಾರು ಬಡ ಜನರ ಬಾಳಿಗೆ ಬೆಳಕಾಗುತ್ತಿರುವ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ದೃಷ್ಟಿದಾನ ಸೇವೆ. ಬೆಂಗಳೂರಿನ ಶ್ರೀ ವಿವೇಕಾನಂದ ಸೇವಾಶ್ರಮದಿಂದ ನುರಿತ ವೈದ್ಯರ ತಂಡ ಆಗಮಿಸಿ ತಪಾಸಣೆ ನಡೆಸಿತು. ಸಂಪೂರ್ಣ ಉಚಿತ ಪೊರೆ ಶಸ್ತ್ರಚಿಕಿತ್ಸೆ, ಔಷಧಿಗಳು ಮತ್ತು ಒಳರೋಗಿಗಳಿಗೆ ಊಟದ ವ್ಯವಸ್ಥೆಯನ್ನ ಉಚಿತವಾಗಿ ಮಾಡಲಾಗಿತ್ತು. ಅರಿವು ಮೂಡಿಸುವಿಕೆ ಶಿಬಿರದ ಜೊತೆಗೆ ನೇತ್ರದಾನ ಮಹತ್ವದ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು.
ಸುರಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ, ಕಣ್ಣಿನ ಒಂದು ಶಿಬಿರ ಅಂದರೆ ಶಸ್ತ್ರಚಿಕಿತ್ಸೆ, ಯಾರಿಗೆ ಒಂದು ಕಣ್ಣಿನ ಪೊರೆ ಬಂದಿದೆ ಅವರಿಗೆ ಶಸ್ತ್ರಚಿಕಿತ್ಸೆ ನಾವು ಆ, ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲರೂ ಒಂದು ಕೈ ಜೋಡಿಸಿ ನಮ್ಮ ಜಿಲ್ಲಾ ಆಡಳಿತ ಯಾದಗಿರಿ, ಜಿಲ್ಲಾ ಪಂಚಾಯತ್ ಯಾದಗಿರಿ, ಆಮೇಲೆ ಆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆ, ಯಾದಗಿರಿ ಮತ್ತು ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಸುರಪುರ ಮತ್ತು ಇದರ ಜೊತೆಯಲ್ಲಿ ಲಯನ್ಸ್ ಕ್ಲಬ್ ಸುರಪುರ ಮತ್ತು ಜೈನ್ ಸೋಷಿಯಲ್ ಗ್ರೂಪ್ ಸುರಪುರ ಆ್ಯಂಡ್ ಶಹಾಪುರ ಮತ್ತು ಜಸ್ಟಿಸ್ ಡಾಕ್ಟರ್ ಶಿವರಾಜ್ ಪಾಟೀಲ್ ಫೌಂಡೇಶನ್ನು, ಆಮೇಲೆ ಆ, ಎಲ್ಲರಿಗಿಂತ ಇಂಪಾರ್ಟೆಂಟ್ ನಮ್ಮ ವಿವೇಕಾನಂದ ಸೇವಾ ಆಶ್ರಮ ಬ್ಯಾಂಗ್ಳೂರು, ಇವರೆಲ್ಲ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವಿಲ್ಲಿ ಬಡ ಜನರಿಗೆ ಸುರಪುರ ಮತ್ತು ಹುಣಸಗಿ ತಾಲೂಕ ಆ, ಅವರಿಗೆ ಆ, ಒಂದು ಕಣ್ಣಿನ ಪೊರೆ ಒಂದು ಶಸ್ತ್ರಚಿಕಿತ್ಸೆ ಆ, ಮಾಡಿಸ್ತಾ ಇದ್ದೀವಿ.
ಯಾದಗಿರಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಇಲಾಖೆ ಹಾಗೂ ಬೆಂಗಳೂರಿನ ಶ್ರೀ ವಿವೇಕಾನಂದ ಸೇವಾಶ್ರಮ ಸೇರಿದಂತೆ ಜಸ್ಟಿಸ್ ಡಾಕ್ಟರ್ ಶಿವರಾಜ್ ಪಾಟೀಲ್ ಫೌಂಡೇಶನ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಬೃಹತ್ ಕಾರ್ಯಕ್ರಮ ನಡೆಯಿತು. ಸುರಪುರ ತಾಲೂಕು ಆಸ್ಪತ್ರೆಯ ಆವರಣದಲ್ಲಿ ನಡೆದ ಈ ಶಿಬಿರಕ್ಕೆ ನೂರಾರು ಗ್ರಾಮಸ್ಥರು ಸದುಪಯೋಗ ಪಡೆದರು.
ಸಿಇಒ ಲವಿಶ್ ಒರಾಡಿಯಾ ಮತ್ತು ಡಿಎಚ್ಒ ಅವರಿಂದ ವೈದ್ಯಾಧಿಕಾರಿಗಳ ಕಾರ್ಯಕ್ಕೆ ಶ್ಲಾಘನೆ. ಇನ್ನು ಈ ಶಿಬಿರಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಲವಿಶ್ ಓರಾಡಿಯಾ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಜಾ ವೆಂಕಪ್ಪನಾಯಕ ಅವರ ಜನಪರ ಕಾಳಜಿ ಮತ್ತು ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಇಂತಹ ಶಿಬಿರಗಳನ್ನು ಆಯೋಜಿಸುತ್ತಿರುವುದಕ್ಕೆ ಸಿಇಒ ಅವರು ಮುಕ್ತ ಕಂಠದಿಂದ ಶ್ಲಾಘಿಸಿದರು.
ಇವತ್ತು ನನಗೆ ತುಂಬಾ ಸಂತೋಷ ಆಗಿದೆ, ಖುಷಿ ಆಯ್ತು that be it Lions Clubs, Jain Social Group ಮತ್ತೆ ವಿವೇಕಾನಂದ ಸೇವಾಶ್ರಮ್ I hospital ಎಲ್ಲರೂ ಸರ್ಕಾರ ಜೊತೆಗೆ ಕೈ ಜೋಡಿಸಿ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡಬೇಕು ನಮಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ ಮತ್ತೆ ಪಬ್ಲಿಕ್ ಗೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. It is a very good example to the society. Lions Club, Justice Shivraj Foundation and Vivekananda Eye Hospital for coming to Surpur. ಆ ಬೆಂಗಳೂರಿಂದ ಬಂದಿದ್ದಾರೆ ಎಲ್ಲ ಇಕ್ವಿಪ್ಮೆಂಟ್ ಡಾಕ್ಟರ್ಸ್ಗೆ ತಗೊಂಡು. ಇಲ್ಲಿ ಬಂದ ಸುಮಾರು I am expecting four to five hundred cases solve ಆಗ್ತವೆ. I want to thank all of you. ಮತ್ತೆ ಮುಂದೆ ಕೂಡ ಇದೇ ತರ ಸರ್ಕಾರಕ್ಕೆ ಕೋಆಪರೇಟ್ ಮಾಡಿ, ಕೈ ಜೋಡಿಸಿ ಮುಂದೆ ಇನ್ನೂ ದೊಡ್ಡ ದೊಡ್ಡ ಸರ್ವಿಸ್ ಕೆಲಸ ಮಾಡೋಣ.
ಅಂತೆಯೇ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಮಹೇಶ ಬಿರಾದರ್ ಮತ್ತು ಜಿಲ್ಲಾ ಅಂಧತ್ವ ನಿವಾರಣಾಧಿಕಾರಿ ಡಾಕ್ಟರ್ ಪದ್ಮಾನಂದ ಗಾಯಕವಾಡ ಅವರು ಕೂಡ ಶಿಬಿರಕ್ಕೆ ಸಾಕ್ಷಿಯಾದರು. ಹಳ್ಳಿ ಜನರ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುತ್ತಾ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಕೊಡಿಸುತ್ತಿರುವ ಆಡಳಿತ ವೈದ್ಯಾಧಿಕಾರಿಗಳ ತಂಡದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಂತಂದ್ರೆ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ಮುಖಾಂತರ ಅವರಿಗೆ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ಕೊಡ್ತಕ್ಕಂತ ಕಾರ್ಯ ಇವತ್ತು ಯಾರಾದರೂ ಮಾಡ್ತಾ ಇದ್ದಾರೆ, ನಮ್ಮ ವಿವೇಕಾನಂದ ನೇತ್ರಾಶ್ರಮದವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಸುಮಾರು ನಾಲ್ಕುನೂರ ಐವತ್ತು ಜನರಿಗೆ ಇಲ್ಲಿ ಏನಂದ್ರೆ ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ಮುಖಾಂತರ ಅವರಿಗೆ ಒಂದು ಹೊಸ ಬೆಳಕನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಆರ್ ವಿ ನಾಯಕ್ ಸರ್ ಅವರು ಕೂಡ ಅಂತ ಯಾವುದೇ ಕಾರ್ಯಕ್ರಮಗಳಿದ್ರೆ ಬಹಳ ಮುತುವರ್ಜಿ ವಹಿಸಿ ಇವತ್ತು ನೋಡ್ರಿ, ಇಡೀ ಸುರ್ಪುರ್ ತಾಲೂಕೆಲ್ಲ ಸುತ್ತಾಡಿ ಸುಮಾರು ಐದ್ನೂರು ಜನರಿಗೆ ಎಲ್ಲರಿಗೆ ಮನೆ ಮನೆಗೂ ಕೂಡ ಇಲ್ಲಿ ಒಂದು ಕ್ಯಾಂಪ್ ಇದೆ ಅನ್ನುವಂಥದ್ದನ್ನ ಎಲ್ಲರಿಗೂ ಅರಿವು ಮೂಡಿಸಿ ಅವರನ್ನ ಕರ್ಕೊಂಡು ಬಂದು ಇಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಪುನಃ ಅವರನ್ನ ಮನೆಗೆ ಕಳಿಸಿಕೊಡ್ತಕ್ಕಂಥ ಕೆಲಸ ಕೂಡ ಇವತ್ತು ಆರ್ ವಿ ನಾಯಕ್ ಅವರು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾರೆ.
Justice Doctor Shivaraj Patil Foundation, Jain Social Group ಹಾಗೂ ಲಯನ್ಸ್ ಕ್ಲಬ್ನ ಸಹಯೋಗದೊಂದಿಗೆ ನಡೆದ ಈ ಶಿಬಿರದಲ್ಲಿ ಚಿಕಿತ್ಸೆ ಪಡೆದ ಬಡ ರೋಗಿಗಳು ನಮಗೆ ಈ ವಯಸ್ಸಿನಲ್ಲಿ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸಿ ದೃಷ್ಟಿ ನೀಡಿದ್ದಕ್ಕೆ ಆಸ್ಪತ್ರೆಯವರಿಗೆ ಮತ್ತು ಸಂಘ ಸಂಸ್ಥೆಯವರಿಗೆ ಪುಣ್ಯ ಬರಲಿ ಎಂದು ಹರಸಿದ್ರು.
ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು ಆ, ಎಲ್ಲರೂ ಕೂಡಿ ಈ ಆ, ಇವತ್ತಿನ ಒಂದು ಶಸ್ತ್ರಚಿಕಿತ್ಸೆ ಶಿಬಿರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಆ, ಇವತ್ತು ಸಿ ಒ ಸಾಹೇಬರು ಇಲ್ಲಿ ನಮ್ಮ ಎಲ್ಲ ಆ, ಸೇವೆಗಳನ್ನು ಅವರು ನೋಡಿದ್ರು. ಬರೋ ದಿವಸದಲ್ಲಿ ನಮ್ಮ ಆ, ಸಾರ್ವಜನಿಕ ಆಸ್ಪತ್ರೆ ಸುರಪುರಗೆ ಐವತ್ತು ಲಕ್ಷ ರೂಪಾಯಿದು ಸ್ಕ್ಯಾನಿಂಗ್ ಮಷಿನ್ ಕೊಡಲಿಕ್ಕೆ K K R D B ಅಡಿಯಲ್ಲಿ ಕೊಡ್ತಾ ಇದ್ದಾರೆ. ರೇಡಿಯಾಲಜಿಸ್ಟ್ ನಮ್ಮ ಹತ್ರ ಇದ್ದಾರೆ ಸ್ಕ್ಯಾನಿಂಗ್ ಮಾಡೋರು. ಸೊ ಐವತ್ತು ಲಕ್ಷ ವೆಚ್ಚದಲ್ಲಿ ಸಿ ಒ ಸಾಹೇಬರು ಹೊಸ ಮಷಿನ್ ಕೊಡ್ತೀನಂತ ಅವ್ರು ಹೇಳಿದ್ದಾರೆ. ಸೊ ಇನ್ನಿಷ್ಟು ಜನರಿಗೆ ಸೇವೆ ಕೊಡಲಿಕ್ಕೆ ಅವಕಾಶ ಆಗುತ್ತೆ.
ಒಟ್ಟಿನಲ್ಲಿ ಸರ್ಕಾರದ ಸವಲತ್ತುಗಳು ಮತ್ತು ಖಾಸಗಿ ಸೇವಾ ಸಂಸ್ಥೆಗಳ ಕೈ ಜೋಡಿಸುವಿಕೆಯಿಂದ ಯಾದಗಿರಿ ಜಿಲ್ಲೆಯ ಬಡವರ ಪಾಲಿಗೆ ಈ ಶಿಬಿರವು ಸಂಜೀವಿನಿಯಾಗಿ ಪರಿಣಮಿಸಿದೆ. ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರಾಜಾ ವೆಂಕಪ್ಪನಾಯಕ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಹಳ್ಳಿಗಾಡಿನ ಜನರಿಗಾಗಿ ವಿಶೇಷ ಕಾಳಜಿ ವಹಿಸಲಾಗಿತ್ತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಆಸ್ಪತ್ರೆ ಇಂದು ಮಾನವೀಯತೆಯ ನೆಲೆವೀಡಾಗಿತ್ತು. ದೃಷ್ಟಿದೋಷದಿಂದ ಬಳಲುತ್ತಿದ್ದ ನೂರಾರು ಬಡ ಕುಟುಂಬಗಳ ಪಾಲಿಗೆ ಈ ಶಿಬಿರವು ಹೊಸ ಆಶಾದೀಪವಾಗಿ ಮೂಡಿಬಂದಿದೆ. Venkatesh Mangihal, news twenty four Bharat, Yadgir.